ವೀಕ್ಷಕರಿಗೆಲ್ಲ ನಮಸ್ಕಾರಗಳು. KavanaUllas YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಿತ್ಯ ಬಳಸುವಂಥ ನಂದಿನಿ ಹಾಲಿನಿಂದ ಕೆನೆಯನ್ನು ಒಟ್ಟುಗೂಡಿಸಿ ಯಾವ ರೀತಿ ಬೆಣ್ಣೆ ಮಾಡ್ಕೊಳ್ಳೋದು ಅಂತ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಪ್ರತಿನಿತ್ಯ ಹಾಲನ್ನ ಚೆನ್ನಾಗಿ ಕಾಯಿಸ್ಕೊಂಡು ಸಣ್ಣ ಉರಿಯಲ್ಲಿ ನೀವು ಹಾಲನ್ನ ಕಾಯಿಸ್ಕೊಳ್ಬೇಕು. ಕಾಯಿಸಿರುವಂಥ ಹಾಲನ್ನ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಫ್ರಿಜ್ನಲ್ಲಿ ಹಾಗೆ ಇಟ್ಬಿಡಬೇಕು. ಅದು ಚೆನ್ನಾಗಿ ಕೆನೆನ ಕಟ್ಟತ್ತೆ. ಆ ಕೆನೆನ ನೀವು ಒಟ್ಟುಗೂಡಿಸಿ ಇಟ್ಕೊಳ್ಬೇಕಾಗತ್ತೆ. ಕೆನೆನ ನೀವು ಫ್ರೀಸರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ಕೆನೆ ನಾನು ಒಂದು ತಿಂಗಳಿಂದ ಒಟ್ಟಾಕಿ ಇಟ್ಕೊಂಡಿರೋದು. ಈಗ ಇದು ಫ್ರೀಸರಿಂದ ತೆಗೆದು ನಾನು ಇದನ್ನು ಹೆಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಸ್ವಲ್ಪ ತೆಳ್ಳಗೆ ಮಜ್ಜಿಗೆನ ಮಾಡಿ ಇದಕ್ಕೆ ಸೇರಿಸಿ ಇಟ್ಬಿಡಬೇಕು. ಇದು ರಾತ್ರಿ ಪೂರ್ತಿ ನಾವು ಇದನ್ನು ಹಾಗೆ ಇಟ್ಬಿಡಬೇಕು. ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಇದನ್ನು ನೀವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಹುಳಿ ಮಜ್ಜಿಗೆ ಇದ್ದರೆ ಸೇರಿಸ್ಕೊಳ್ಳಿ, ಬಹಳ ಚೆನ್ನಾಗಿ ಬೆಣ್ಣೆ ಬರುತ್ತೆ. ಬಹಳ ಸುಲಭವಾಗಿ ನಾವೇನೇ ಮನೆಗಾಗುವಷ್ಟು ಬೆಣ್ಣೆನ ನಾವು ಮಾಡ್ಕೊಳ್ಬೋದು. ರಾತ್ರಿ ಪೂರ್ತಿ ಹಾಗೆಯೇ ಮುಚ್ಚಿ ಇಟ್ಬಿಡಬೇಕು. ನೋಡಿ, ಇದು ರಾತ್ರಿ ಕಳೆದು ಬೆಳಿಗ್ಗೆ ಆಗುವೊಳಗೆ ಈ ಥರ ಆಗಿರುತ್ತೆ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ಇದನ್ನು ಚೆನ್ನಾಗಿ ಮಿಕ್ಸಿಗೆ ಹಾಕಿ ಕಟ್ಕೊಳ್ಬೇಕಾಗತ್ತೆ. ಇದರಲ್ಲಿರುವಂಥ ನೀರನ್ನು ಕೂಡ ಹಾಕ್ಕೊಳ್ಬೋದು, ಅಥವಾ ನೀವು ಬೇರೆ ಹೊಸ ನೀರನ್ನು ಕೂಡ ಸೇರಿಸ್ಕೊಂಡು ರುಬ್ಕೊಳ್ಬಹುದು. ಸ್ವಲ್ಪ ಸ್ವಲ್ಪನೇ ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ಬೇಕು. ನಾನಿಲ್ಲಿ ನಿಮಗೆ ಒಂದಿಷ್ಟು ಟಿಪ್ಸ್ಗಳನ್ನ ಹೇಳ್ಕೊಡ್ತೀನಿ. ಮಿಕ್ಸಿಯಲ್ಲಿ ರುಬ್ಬುವಾಗ ಸ್ವಲ್ಪ ಬಿಸಿ ಇರೋದ್ರಿಂದ ಬೆಣ್ಣೆ ಸ್ವಲ್ಪ ಕದ್ರೋಗ್ಬಿಡತ್ತೆ. ಆವಾಗ ನೀವೇನು ಮಾಡಬೇಕು ಅಂದರೆ ಫ್ರಿಜ್ ವಾಟ್ರನ್ನ, ಕೋಲ್ಡ್ ವಾಟ್ರನ್ನ ಹಾಕಿ ನೀವು ಇದನ್ನು ಕಡ್ಕೊಳ್ಬೇಕು. ನಾನಿಲ್ಲಿ ಒಂದು ಪಾತ್ರೆಗೆ ಒಂದಿಷ್ಟು ಐಸ್ ಕ್ಯೂಬ್ಸ್ನ ಹಾಕಿಟ್ಕೊಂಡಿದ್ದೀನಿ. ಈ ಥರ ಹಾಕೋದ್ರಿಂದ ಬೆಣ್ಣೆ ಗಟ್ಟಿಯಾಗಿ ಬರುತ್ತೆ, ಒಂದು ಸ್ವಲ್ಪನೂ ಎಲ್ಲೂ ವೇಸ್ಟ್ ಆಗೋದಿಲ್ಲ. ಎಲ್ಲ ಕೆನೆನೂ ಸೇರಿಸಿ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಕಡ್ದು ಇಟ್ಕೊಬಿಡಿ. ಇದನ್ನು ಸ್ವಲ್ಪ ಹೊತ್ತು ನೀವು ಹಾಗೆ ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ಬೇಗ ಬೆಣ್ಣೆ ಬಂದುಬಿಡತ್ತೆ. ಎಷ್ಟು ಗಟ್ಟಿಯಾಗಿ ಬೆಣ್ಣೆ ಬರುತ್ತೆ ಅಂತ ಫ್ರೆಶ್ ಆಗಿ ತುಂಬ ಸುಲಭವಾಗಿ ನೀವು ಕೂಡ ಮನೆಯಲ್ಲಿ ಇದೇ ರೀತಿ ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಪ್ರಯತ್ನ ಮಾಡಿ. ಇಲ್ಲಿ ಒಂದರಿಂದ ಒಂದೂವರೆ ಕೆ ಜಿಗಿಂತ ಜಾಸ್ತಿ ಬೆಣ್ಣೆನೇ ಬಂದಿದೆ. ಪ್ರತಿದಿನ ಹಾಲನ್ನ ಹೆಪ್ಪಾಕಿ ಮೊಸರು ಮಾಡಿ ಬೆಣ್ಣೆ ತೆಗಿಯೋಕ್ಕಾಗಲ್ಲ ಅನ್ನುವರು ಈ ಥರ ನೀವು ಫ ವಿಧಾನನ ಫಾಲೋ ಮಾಡೋದ್ರಿಂದ ಬಹಳ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ, ಎಷ್ಟೊಂದು ಬೆಣ್ಣೆ ಎಷ್ಟು ಸುಲಭವಾಗಿ ಮಾಡ್ಕೊಳ್ಬೋದು ಅಂತ ನೀವು ನೋಡ್ತಾ ಇರ್ಬೋದು. ಹಾಲು ಚೆನ್ನಾಗಿ ಕೆನೆ ಕಟ್ಟಬೇಕು ಅಂದರೆ ನೀವು ಹಾಲನ್ನ ನೀರನ್ನ ಸೇರಿಸದೆ ಕಾಯಿಸ್ಕೊಳ್ಬೇಕು. ಸಣ್ಣ ಉರಿಯಲ್ಲಿ ನೀವು ಕಾಯಿಸ್ಕೊಳ್ಬೇಕಾಗತ್ತೆ. ಬಳಸುವಾಗ ಮತ್ತೆ ನೀರು ಸೇರಿಸಿ ಹಾಲನ್ನ ಬಳಸ್ಕೊಳ್ಬಹುದು. ಕಾಯಿಸಿದ ಹಾಲನ್ನ ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಡಿ, ಅದು ದಪ್ಪ ಕೆನೆ ಕಟ್ಕೊಳ್ಳುತ್ತೆ. ಆ ಕೆನೆನ ಎತ್ತಿ ಇಟ್ಕೊಂಡು ಫ್ರೀಝರ್ನಲ್ಲಿ ಇಟ್ಕೊಳ್ಬಿಡಿ. ಆರು ತಿಂಗಳು ಇಟ್ಟರೂ ಕೂಡ ಹಾಳಾಗೋದಿಲ್ಲ ಕೆನೆ. ಬೆಣ್ಣೆನ ಚೆನ್ನಾಗಿ ನೀರಿಗೆ ಹಾಕಿ ಒಂದು ಮೂರರಿಂದ ನಾಲ್ಕು ಸರಿ ತೊಳ್ಕೊಳ್ಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಇರುತ್ತೆ ಬೆಣ್ಣೆ, ಯಾಕಂದರೆ ಐಸ್ ವಾಟ್ರು ಹಾಕಿ ಮಾಡ್ಕೊಳ್ಳೋದ್ರಿಂದ. ಈ ಥರ ಕಿವುಚ್ಕೊಂಡು ಕ್ಲೀನಾಗಿ ತೊಳ್ಕೊಳ್ಳಿ.
ಬೆಣ್ಣೆ ಪ್ರಮಾಣ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನಿಲ್ಲಿ ಎರಡು ಕೈನೂ ಬಳಸಿ ಮಾಡಿ ತೋರಿಸ್ತಾ ಇದ್ದೀನಿ. ಆದಷ್ಟು ಕೋಲ್ಡ್ ವಾಟರ್ನಲ್ಲೇ ನೀವು ಇದನ್ನು ಮಾಡ್ಕೊಳ್ಬೇಕು. ಆವಾಗ ಬೆಣ್ಣೆ ಕರಗೋದಿಲ್ಲ, ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ. ಫ್ರೆಶ್ ಆಗಿ ನಾವೇ ಮನೆಯಲ್ಲೇ ಮಾಡಿಕೊಂಡು ರೊಟ್ಟಿಗೆ, ಚಪಾತಿಗೆ, ದೋಸೆಗೆಲ್ಲ ಹಾಕ್ಕೊಂಡು ತಿಂದರೆ ಬಹಳ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿ ಕೂಡ ಇರುತ್ತೆ. ಮೊದಲನೇ ಸರಿ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡರಿಂದ ಮೂರು ಸರಿ ತೊಳೆಯುವಾಗ ಬೆಣ್ಣೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ ಅಂತ. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿ ಸ್ನೇಹಿತರೆ. ಈ ಬೆಣ್ಣೆಯಿಂದ ಮನೇಲೇ ತುಪ್ಪನ ಹೇಗೆ ನಾವು ಮಾಡ್ಕೊಳ್ಳೋದು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮಿಕ್ಸಿ ಹಾಕಿ ಕಡಿಯುವಾಗ ಬೆಣ್ಣೆ ಬಿಸಿಗೆ ಬಂದಿದ್ದು ಕಾಣಿಸೋದಿಲ್ಲ, ಗಾಬರಿ ಆಗಬೇಡಿ. ಅದನ್ನು ಚೆನ್ನಾಗಿ ಒಂದು ಪಾತ್ರೆಗೆ ಹಾಕಿ ಆರಾಮಾಗಿ ಒಂದು ಅರ್ಧ ದಿನ ಆಗಲಿ ಅದನ್ನು ಹಾಗೇ ಫ್ರಿಜ್ ಒಳಗೆ ಇಟ್ಬಿಡಿ. ಆಮೇಲೆ ಅದು ಮಜ್ಜಿಗೆ ಮತ್ತು ಬೆಣ್ಣೆ ಸಪ್ರೇಟ್ ಆಗಿಬಿಡತ್ತೆ. ಅವಾಗ ನೀವು ಅದನ್ನು ನೀಟಾಗಿ ಬೆಣ್ಣೆನ ಕಟ್ಕೊಳ್ಬೋದು. ನಾನು ಮಾಡಿ ತೋರಿಸಿರೋ ವಿಧಾನದಲ್ಲಿ ನೀವು ಬೆಣ್ಣೆ ಮಾಡಬೇಕು ಅಂದರೆ ಫ್ರಿಜ್ಜು ಬೇಕೇ ಬೇಕಾಗತ್ತೆ. ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಫ್ರಿಜ್ ಇಲ್ಲದೆ ಯಾವ ರೀತಿ ಬೆಣ್ಣೆನ ತೆಗೆಯೋದು ಅಂತ ಕೂಡ ಮಾಡಿ ತೋರಿಸ್ತೀನಿ. ಸ್ನೇಹಿತರೆ, ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.